9 ದಿನಗಳ ರೈತರ ಹೋರಾಟಕ್ಕೆ ಸಿಕ್ತು ಸಿಹಿ. ಸರ್ಕಾರದಿಂದ ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿ ಘೋಷಣೆ. ಬೆಳಗಾವಿ, ಬಾಗಲಕೋಟೆಯಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮ. 50 ರೂಪಾಯಿ ಹೆಚ್ಚಿಸಲು ಸಾಧ್ಯವಿಲ್ಲವೆಂದು ನಿರಾಣಿ ಖ್ಯಾತೆ. ಆಗಲ್ಲ ಅಂದ್ರೆ ಕಾರ್ಖಾನೆ ಮುಚ್ಚಿ ಎಂದು ಸಿಎಂ ವಾರ್ನ್. ವಿಜಯಪುರದಲ್ಲಿ ಮುಂದುವರೆದ ಹೋರಾಟ. ವೋಟ್ ಚೋರಿ ವಿರುದ್ಧ ಕಾಂಗ್ರೆಸ್ ಸಹಿ ಸಂಗ್ರಹ. ಮಧ್ಯಾಹ್ನ ಕೆಪಿಸಿಸಿ ಕಚೇರಿಯಲ್ಲಿ ಸಿಎಂ ಡಿಸಿಎಂ ಪ್ರೆಸ್ ಮೀಟ್. ಮೈಸೂರಿನಲ್ಲಿ ಸಹಿ ಸಂಗ್ರಹಕ್ಕೆ ಕೈ ಪ್ಲಾನ್. ಬೈಕ್ ಕಾರು ನಡುವೆ ಭೀಕರ ಅಪಘಾತ. ಡೆಡ್ಲಿ ಆಕ್ಸಿಡೆಂಟ್ನಲ್ಲಿ ನಾಲ್ವರು ಸ್ಪಾಟ್ ಔಟ್. ಕಲಬುರಗಿಯ ಅವರಾದ್ ಗ್ರಾಮದಲ್ಲಿ ಜವರಾಯನ ಅಟ್ಟಹಾಸ. ಆಸ್ಟ್ರೇಲಿಯಾ ಭಾರತ ನಡುವೆ ಕೊನೆ T20 ಸರಣಿ ಗೆಲುವಿನ ನಿರೀಕ್ಷೆಯಲ್ಲಿ ಗಿಲ್ ಪಡೆ. ವಿಕೆಟ್ಗಳಲ್ಲಿ ಶತಕ ಸಾಧಿಸ್ತಾರಾ ಬುಮ್ರಾ?